ಇಡಿಸ್ಕೊಳ್ಳಿಕ್ಕೆ ಇದೀಗ ಪ್ರಕಾಶ್ ಇದ್ದಾರೆ. ಪ್ರಕಾಶ್, ಏನಾದ್ರು ಸುಳಿವು ಸಿಕ್ಕಿದ್ಯಾ ಈ ಮಹಿಳೆಗೆ ಸಂಬಂಧಪಟ್ಟಂತೆ? ಈ ಮಹಿಳೆ ಮದುವೆಗೆ ಅಂತ ಬಂದವರು ಮದುವೆ ಮನೆಗೆ ಏನಾದರೂ ಹೋಗಿ ಆಮೇಲೆ ವಾಪಸ್ ಬಂದು ಅಲ್ಲಿಂದ ಕಾಣೆ ಕಾಣೆಯಾಗಿರೋದಾ, ಇಲ್ಲ ಇನ್ನು ಮದುವೆಗೆ ಹೋಗಬೇಕಾಗಿದ್ದವರು ಆ ಬಸ್ ನಿಲ್ದಾಣದಿಂದನೇ ಕಾಣೆಯಾಗಿದ್ದಾರಾ? ಸಂಬಂಧಪಟ್ಟವ್ರು ಯಾರಿಗೂ ವಿಷಯ ಗೊತ್ತಿರಲಿಲ್ವಾ? ಕಡೆ ಬಾರಿ ಇವ್ರಿಗೆ ಇವ್ರಿಗೆ ಯಾರಾದರೂ ಕಾಲ್ ಮಾಡಿದ್ರಾ? ಏನು ಕಥೆ ಅಂತ?
ಈ ಪ್ರಕರಣದಲ್ಲಿ ಸಾಕಷ್ಟು ಅನುಮಾನಗಳು ಈಗಾಗಲೇ ಮೂಡಿ ಬರ್ತಾ ಇರುವಂತದ್ದು. ಒಂದು ಕಡೆ ಪೊಲೀಸರು ಹೇಳ್ತಾ ಇದ್ದಾರೆ, ಆ ಏನು ಅವರ ಸಂಬಂಧಿಕರಿಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ ನಾ ನನಗೆ ಗೊತ್ತಿರುವ ಆ ಸ್ನೇಹಿತರ ಜೊತೆ ನಾನು ಇಲ್ಲಿಂದ ತೆರಳುತ್ತಾ ಇದ್ದೀನಿ ಅನ್ನುವ ಕರೆಯನ್ನು ಮಾಡಿದ್ದಾರೆ ಅನ್ನುವ ಮಾಹಿತಿಯನ್ನ ಸ್ವತಃ ಪೊಲೀಸರು ಹೇಳ್ತಾ ಇದ್ದಾರೆ. ಆದ್ರೆ ಅವರ ಸಂಬಂಧಿಕರು ಒಂದು ಮಾಹಿತಿ ಮಾಹಿತಿ ಹೇಳ್ತಾ ಇರುವಂತದ್ದು, ಬಿಕ್ಕೋಡಿನಿಂದ ನೇರವಾಗಿ ಬೇಲೂರಿಗೆ ಬಂದು ಬೇಲೂರಿನಿಂದ ಬಸ್ಗೆ ತೆರಳಿದ್ರು ಅಂತ ಆದ್ರೆ ಬಸ್ಗೆ ತೆರಳಿದ್ರು ಅನ್ನುವ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಬಸ್ಗೆ ತೆರಳಿದ್ರೆ ಕೆರೆಯ ಬಳಿ ಬಸ್ ಸ್ಟ್ಯಾಂಡ್ ಯಾವುದು ಕೂಡ ಇಲ್ಲ. ಹಾಗಾಗಿ ಬಸ್ಗಳು ಯಾವ ಬಸ್ಗಳು ಕೂಡ ಕೆರೆಯ ಬಳಿ ನಿಲ್ಸೋದಿಲ್ಲ ಅನ್ನೋದು ಅಲ್ಲಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಎಲ್ಲೋ ಒಂದ್ ಕಡೆ ಈ ಪ್ರಕರಣ ಸಾಕಷ್ಟು ಮುಂದೆ ತಿರುವು ಪಡ್ಕೊಳ್ಳುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಆಕೆಯ ಮೈ ಮೇಲೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಒಡವೆಗಳಿದ್ದು ಅನ್ನುವ ಮಾಹಿತಿಯನ್ನು ಸ್ವತಃ ಅವರ ಪತಿ ಆ ರುದ್ರೇಶ್ ಏನಿದ್ದಾರೆ ಅವರು ಈಗಾಗಲೇ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಜೊತೆಗೆ ಅವರು ಆ ಒಂದಿಷ್ಟು ಸೆಲ್ಫಿ ಫೋಟೋಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ಆ ಸೆಲ್ಫಿ ಫೋಟೋಗಳನ್ನ ಬೇರೆಯವ್ರಿಗೆಲ್ಲ ಫಾರ್ವರ್ಡ್ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಕಲ್ಕೆರೆ ಆ ಜಾಗದ ಬಳಿ ಆ ಆಕೆಯ ಏನಾದ್ರೂ ಅಲ್ಲೇನಾದ್ರೂ ಆ ಆಕೆಯ ಸಾವನ್ನಪ್ಪಿರ್ಬೋದಾ ಅನ್ನುವ ಶಂಕೆಯನ್ನು ಇಟ್ಕೊಂಡು ಈಗಾಗಲೇ ಅಗ್ನಿಶಾಮಕ ಸಿಬ್ಬಂದಿಗಳು ಆಕೆಯನ್ನು ಕೂಡ ಅಲ್ಲಿ ಹುಡುಕ್ತಾ ಇರುವಂತದ್ದು. ಇನ್ನೊಂದ್ ಕಡೆ ಪೊಲೀಸರು ಒಂದೊಂದು ಕಡೆ ಒಂದೊಂದು ವಸ್ತುಗಳು ಸಿಕ್ಕಿದೆ. ಒಂದು ರೋಡ್ ನಲ್ಲಿ ಒಂದು ವೆನಿಟಿ ಬ್ಯಾಗ್ ಸಿಕ್ಕಿದೆ, ಇನ್ನೊಂದು ಕಡೆ ಅವರ ಹಾಕುತ್ತಿದ್ದಂತಹ ವಸ್ತುಗಳು ಕೂಡ ಅಂದ್ರೆ ಬಟ್ಟೆಗಳು ಸಿಕ್ಕಿದೆ. ಇನ್ನೊಂದು ಕಡೆ ಕೆರೆ ಇರುವಂತಹ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯ ಆಂಗಲ್ ನಲ್ಲಿ ಈಗಾಗಲೇ ಹುಡುಕಾಟ ಮಾಡ್ತಾ ಇದ್ದಾರೆ. ಮೂಲತಃ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಈಕೆ ಸಂಬಂಧಿ ಮನೆಗೆ ಮದುವೆಗೆ ಬಂದಿರ್ತಾರೆ. ಅಂದ್ರೆ ಇವರ ತವರು ಮನೆ ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮ. ಹಾಗಾಗಿ ಅಲ್ಲಿಗೆ ಮದುವೆಗೆ ಬಂದು ಮದುವೆ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಈ ಘಟನೆ ನಡೀತಿರುವಂತದ್ದು. ಈಗಾಗಲೇ ಸ್ಥಳಕ್ಕೆ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶುಭನ್ವಿತಾ ಬಂದಿದ್ದಾರೆ. ಪೊಲೀಸರು ಮತ್ತೆ ಸಂಬಂಧಿಕರ ನಡುವೆ ಒಂದಿಷ್ಟು ಆಕ್ರೋಶ ಕೂಡ ಈಗಾಗಲೇ ವ್ಯಕ್ತವಾಗಿರ್ತಕ್ಕಂಥದ್ದು.
Okay,
ರಮಾಕಾಂತ್.
thank you Prakash.